ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಮತಗಟ್ಟೆಗಳನ್ನು ಇರಿಸುವ ಸ್ಥಳ ಹಾಗೂ ಮತ ಎಣಿಕೆ ಕೇಂದ್ರಗಳ ಬಿಗಿಭದ್ರತೆಯನ್ನು ಬಿಬಿಎಂಪಿ ಆಯುಕ್ತ ಮಂಜುನಾಥ್ ಪ್ರಸಾದ್ ಹಾಗೂ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಕಮಲ್ ಪಂತ್ ಇಂದು ಪರಿಶೀಲನೆ ಮಾಡಿದರು.
ಇವತ್ತು ನಾಮಪತ್ರವನ್ನ ಸಲ್ಲಿಕೆ ಮಾಡೋದಕ್ಕೆ ಕೊನೆಯ ದಿನ.
ಬಳಿಕ ಮಂಜುನಾಥ್ ಪ್ರಸಾದ್, ಚುನಾವಣೆ ಸಂದರ್ಭದಲ್ಲಿ ಸೋಂಕು ನಿಯಂತ್ರಣ ಉದ್ದೇಶದಿಂದ ಮತದಾನ ಮಾಡುವವರ ಒಂದು ಕೈಗೆ ಕೈಗವಸು ವಿತರಿಸಲಾಗುವುದು.
ಇದುವರೆಗೂ ಇಪ್ಪತ್ತ ಎರಡು ಅಭ್ಯರ್ಥಿಗಳು ನಾಮಪತ್ರಗಳನ್ನು ಸಲ್ಲಿಸಿದ್ದಾರೆ. ಕೆಲವರು ನಾಲ್ಕಕ್ಕಿಂತ ಹೆಚ್ಚಿಗೆ ಸಲ್ಲಿಕೆ ಮಾಡಬಹುದು, ಸೊ ಒಂದಕ್ಕಿಂತ ಹೆಚ್ಚಿಗೆ ಸಲ್ಲಿಕೆ ಮಾಡಬಹುದು.
ಸೋಂಕು ತಡೆಗೆ ವ್ಯಾಪಕ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಮತ ಎಣಿಕೆ ಸಂದರ್ಭದಲ್ಲೂ ಸೂಕ್ತ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗುವುದು ಎಂದರು.
ಆ ರೀತಿ ಒಟ್ಟು ಇಪ್ಪತ್ತೇಳು ನಾಮಪತ್ರಗಳನ್ನ ಸಲ್ಲಿಕೆ ಆಗಿದೆ.
ಆರ್ಆರ್ ನಗರದಲ್ಲಿ ಒಟ್ಟು ಇಪ್ಪತ್ತೆರಡು ಮಂದಿ ನಾಮಪತ್ರ ಸಲ್ಲಿಸಿದ್ದು, ನಾಳೆ ಉಮೇದುವಾರಿಕೆ ಪರಿಶೀಲನೆ ಮಾಡಲಾಗುವುದು.
ಇಪ್ಪತ್ತೇಳು ನಾಮಪತ್ರಗಳು, ಅಭ್ಯರ್ಥಿಗಳು ಇಪ್ಪತ್ತೆರಡು ಅಭ್ಯರ್ಥಿಗಳಿದ್ದಾರೆ.
ಸೋಮವಾರ ಹಿಂಪಡೆಯಲು ಕಡೆಯ ದಿನವಾಗಿದೆ ಎಂದು ಹೇಳಿದರು.
ಕೇಂದ್ರ ಚುನಾವಣಾ ಆಯೋಗದಿಂದ ಅಬ್ಸರ್ವರು ಈಗ ಆಲ್ರೆಡಿ ಬಂದಿದ್ದಾರೆ. ನಾಳೆ ಸ್ಕ್ರೂಟ್ನಿ ನಡೆಯುತ್ತೆ. ನಾಳೆ ಸ್ಕ್ರೂಟ್ನಿ ನಡೆದ ಆದ ನಂತರ ಒಂದು ದಿನ ಗ್ಯಾಪ್ ಇರುತ್ತೆ. ಅದಾದ ಮಾರನೇ ದಿನ ಅದು ವಿತ್ಡ್ರಾವಲ್ ಮಾಡ್ಕೊಳ್ಳೋದಕ್ಕೆ, ನಾಮಪತ್ರವನ್ನ ಹಿಂದಕ್ಕೆ ತಗೊಳ್ಳೋದಕ್ಕೆ ಕೊನೆಯ ದಿನಾಂಕ ಇದೆ.
ಒಂದು ಇನ್ಸ್ಪೆಕ್ಷನ್ ಮಾಡಿದ್ದೀವಿ.
ಕಮಲ್ ಪಂತ್ ಮಾಹಿತಿ ನೀಡಿ, ಮತಯಂತ್ರಗಳನ್ನು ಇರಿಸುವ ಸ್ಟ್ರಾಂಗ್ ರೂಂಗೆ ಭಾರೀ ಭದ್ರತೆ ಒದಗಿಸಲಾಗುವುದು.
ಇಲ್ಲಿ ಸ್ಟ್ರಾಂಗ್ ರೂಮ್ ಮಾಡೋ ಸಲುವಾಗಿ ಮತ್ತು ಕೌಂಟಿಂಗ್ ಮಾಡೋಕ್ಕೆ ಬೇಕಾಗಿರೋ ಎಲ್ಲ ಸೌಲಭ್ಯಗಳು ಇವೆ, ಯಾವ ಥರದ ಸಮಸ್ಯೆ ಇಲ್ಲ.
ಹಲವು ಹಂತದ ಭದ್ರತಾ ಕ್ರಮಗಳನ್ನು ಅಳವಡಿಸುತ್ತಿದ್ದು, ಈ ಕುರಿತು ಸಮಗ್ರ ಪರಿಶೀಲನೆ ಮಾಡಲಾಗಿದೆ ಎಂದರು.
ಇಲ್ಲಿನ ಮಲ್ಟಿ ಲೇಯರ್ ಸೆಕ್ಯೂರಿಟಿ ಮಾಡ್ತೀವಿ ಕೌಂಟಿಂಗ್ ದಿವಸ. ಮತ್ತು ಮಸ್ಟರಿಂಗ್ ಡಿಮಸ್ಟರಿಂಗ್ ಸಮಯಕ್ಕೆ ಕೂಡ ಅದಕ್ಕೆ ಬೇಕಾದ ಎಲ್ಲ ಬಂದೋಬಸ್ತನ್ನು ನಮ್ಮ ಅಧಿಕಾರಿಗಳು ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ. ಈಗಾಗಲೇ ನಮ್ಮ ಅಡಿಷನಲ್ ಸಿ ಪಿ ವೆಸ್ಟ್ ಅವರು ಮತ್ತು D C P north West ಇಬ್ಬರು ಇಲ್ಲಿ ಇದ್ದಾರೆ ಈಗ. ಅದರಿಂದ ನಾವು ಯಾವ ಥರದ ಇಲ್ಲಿ ಭದ್ರತೆ ಬೇಕೋ ಎಲ್ಲ ಭದ್ರತೆ ಮಾಡಲಿಕ್ಕೆ ಪೊಲೀಸ್ಗಳಿಂದ ಭದ್ರಾಗಿದ್ದೀವಿ.